ಅದೊಂದು ಗ್ರಾಮೀಣ ಭಾಗದ ಒಂದು ಮಧ್ಯಮ ವರ್ಗದ ಮನೆ. ಮನೆಯೊಳಗೆ ಆವರಿಸಿಕೊಂಡ ಕತ್ತಲೆ. ಮನೆಯ ಯಜಮಾನರು ಕಿಡ್ನಿ ವೈಫಲ್ಯಕ್ಕೆ ತುತ್ತಾಗಿ ಹಾಸಿಗೆಯ ಮೇಲೆ ಅಸಹಾಯಕರಾಗಿ ಮಲಗಿದ್ದರು. ಪ್ರತಿದಿನ ಬದುಕಿಗಾಗಿ ಹೋರಾಟ, ದಿಕ್ಕೇ ತೋಚದೆ ನಿಂತಿದ್ದ ಕುಟುಂಬ. ಪ್ರತಿ ತಿಂಗಳು ಸಾವಿರಾರು ರೂಪಾಯಿ ಖರ್ಚು ಮಾಡಿಸುತ್ತಿದ್ದ ಡಯಾಲಿಸಿಸ್ ಕುಟುಂಬದ ಕನಸುಗಳನ್ನೇ ತಿಂದು ಹಾಕಿತ್ತು. ಮನೆಗೆ ಬರುವ ಪ್ರತಿ ರೂಪಾಯಿಯು ಚಿಕಿತ್ಸೆಗೆ ಸರಿಯಾಗುತ್ತಿದ್ದಂತೆ ಬದುಕು ನಿಂತೇ ಹೋಗುವ ಹಂತಕ್ಕೆ ಬಂದು ಬಿಟ್ಟಿತ್ತು. ಆ ಕತ್ತಲಿನ ನಡುವೆಯೇ ಮೂಡಿತೊಂದು ಆಶಾಕಿರಣ. ಡಯಾಲಿಸಿಸ್ ಚಿಕಿತ್ಸಾ ವೆಚ್ಚದ ಬಗ್ಗೆ ಆಸ್ಪತ್ರೆಯ ಆಡಳಿತ ಮಂಡಳಿ ಪೂಜ್ಯ ಖಾವಂದರಲ್ಲಿ ತಿಳಿಸಲು, ರೋಗಿಗಳ ಕಷ್ಟಕ್ಕೆ ಮಿಡಿದ ಅವರ ಹೃದಯ ಪೂರ್ತಿ ಡಯಾಲಿಸಿಸ್ ಅನ್ನು ಉಚಿತವಾಗಿ ಮಾಡಲು ನಿರ್ಧರಿಸಿದರು. ಸ್ಪರ್ಶ ಡಯಾಲಿಸಿಸ್ ಉಚಿತ ಸೇವೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ದಯಾಶೀರ್ವಾದದಿಂದ ಎಸ್ಡಿಎಂ ಆಸ್ಪತ್ರೆ ಉಜಿರೆಯಲ್ಲಿ ಪ್ರಾರಂಭವಾದ ಈ ಸೇವೆ ಅಸಹಾಯಕರಿಗೆ ದೇವರ ವರವಾಗಿ ತಲುಪಿತು. ಇಂದು ತಿಂಗಳಿಗೆ 30,000 ರೂಪಾಯಿ ಖರ್ಚು ಇಲ್ಲದಾಗಿದೆ. ಬದುಕು ಮುಗಿಯಿತು ಎನ್ನುವ ಕುಟುಂಬಗಳಲ್ಲಿ ಮತ್ತೆ ಬದುಕಬೇಕು, ಕನಸು ಕಾಣಬೇಕು ಎನ್ನುವ ಆಸೆ ಹುಟ್ಟಿದೆ. ವರ್ಷಕ್ಕೆ 1.2 ಕೋಟಿ ರೂಪಾಯಿ ಮೌಲ್ಯದ ಈ ಸೇವೆ ನೂರಾರು ಮನೆಗಳಿಗೆ ಜೀವದಾನವಾಗಿದೆ. ಎಸ್ಡಿಎಂ ಆಸ್ಪತ್ರೆ ಬದುಕಿಗೆ ಹೊಸ ದೀಪವಾಗಿದೆ. ನಮ್ಮ ಖಾವಂದರು ನಮ್ಮ ಹೆಮ್ಮೆ.